ಶ್ರೀ ಭಗವದ್ಗೀತೆ 10ನೇ ಅಧ್ಯಾಯ. ಇದರಲ್ಲಿ ವಿಭೂತಿ ಯೋಗದ ಬಗ್ಗೆ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಿದ್ದಾನೆ. ನನ್ನಲ್ಲಿ ನೆಚ್ಚಿನ ಪ್ರೇಮವುಳ್ಳ ನಿನಗೆ ನನ್ನ ಪರಮ ರಹಸ್ಯವಾದ ಮತ್ತು ಮಹಾತ್ಮ ಸಹಿತ ಮಾತನ್ನು ನಿನ್ನ ಹಿತಕ್ಕಾಗಿ ಇನ್ನೊಮ್ಮೆ ಹೇಳುವೆನು, ಕೇಳು ಅರ್ಜುನ ಎಂದನು. ನನ್ನ ಉತ್ಪತ್ತಿಯನ್ನು ಅರ್ಥಾತ್ ಲೀಲೆಯಿಂದ ಪ್ರಕಟವಾಗುವುದನ್ನು ದೇವತೆಗಳಾಗಲಿ ಮಹರ್ಷಿಗಳಾಗಲಿ ಅರಿಯರು. ಏಕೆಂದರೆ ನಾನು ಎಲ್ಲ ವಿಧದಿಂದ ದೇವತೆಗಳ ಮತ್ತು ಮಹರ್ಷಿಗಳ ಆದಿಕಾರಣನಾಗಿದ್ದೇನೆ. ನನ್ನನ್ನು ವಾಸ್ತವವಾಗಿ ಆಜನ್ಮ, ಅನಾದಿ ಮತ್ತು ಲೋಕಗಳ ಮಹಾನ್ ಈಶ್ವರನೆಂದು ತತ್ವತಃ ತಿಳಿಯುವ ಜ್ಞಾನಿಯಾದ ಮನುಷ್ಯನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ನಿರ್ಣಯ ಶಕ್ತಿ, ಯಥಾರ್ಥ ಜ್ಞಾನ, ಅಸಮ್ಮೂಢತೆ, ಕ್ಷಮೆ, ಸತ್ಯ, ಇಂದ್ರಿಯ ನಿಗ್ರಹ, ಮನೋನಿಗ್ರಹ, ಸುಖ ದುಃಖ, ಉತ್ಪತ್ತಿ ಪ್ರಳಯ, ಭಯ ಅಭಯ, ಅಹಿಂಸೆ, ಸಮತೆ, ಸಂತೋಷ, ತಪಸ್ಸು, ದಾನ, ಕೀರ್ತಿ ಅಪಕೀರ್ತಿ ಇಂತಹ ಅನೇಕ ಪ್ರಕಾರದ ಪ್ರಾಣಿಗಳ ಭಾವಗಳು ನನ್ನಿಂದಲೇ ಉಂಟಾಗುತ್ತವೆ. ಏಳು ಮಹರ್ಷಿಗಳು, ಅವರಿಗಿಂತಲೂ ಹಿಂದೆ ಆಗಿಹೋದ ನಾಲ್ವರು ಸನಕಾದಿಗಳು ಹಾಗೂ ಸ್ವಯಂಭುವ ಮೊದಲಾದ 14 ಮನುಗಳು, ಇವರೆಲ್ಲರೂ ನನ್ನಲ್ಲಿ ಭಾವವುಳ್ಳವರಾಗಿ ನನ್ನ ಸಂಕಲ್ಪದಿಂದಲೇ ಉತ್ಪನ್ನರಾಗಿದ್ದಾರೆ. ಈ ಜಗತ್ತಿನಲ್ಲಿರುವ ಸರ್ವ ಪ್ರಜೆ ಇವರದ್ದೇ ಆಗಿದೆ. ನನ್ನ ಈ ಪರಮೇಶ್ವರರೂಪಿ ವಿಭೂತಿಯನ್ನು ಮತ್ತು ಯೋಗ ಶಕ್ತಿಯನ್ನು ತತ್ವತಃ ತಿಳಿದವನು ನಿಶ್ಚಲವಾದ ಭಕ್ತಿಯೋಗದಿಂದ ಯುಕ್ತನಾಗುತ್ತಾನೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ವಾಸುದೇವನಾದ ನಾನೇ ಸರ್ವ ಜಗತ್ತಿನ ಉತ್ಪತ್ತಿಗೆ ಕಾರಣನಾಗಿದ್ದೇನೆ ಮತ್ತು ನನ್ನಿಂದಲೇ ಇಡೀ ಜಗತ್ತು ವರ್ತಿಸುತ್ತಾ ಇದೆ. ಹೀಗೆ ತಿಳಿದುಕೊಂಡು ಶ್ರದ್ಧಾಭಕ್ತಿಯಿಂದ ಕೂಡಿದ ಬುದ್ಧಿವಂತರಾದ ಭಕ್ತರು ಪರಮೇಶ್ವರನಾದ ನನ್ನನ್ನು ಪೂಜಿಸುತ್ತಾರೆ ಮತ್ತು ನಿರಂತರವಾಗಿ ನನ್ನಲ್ಲಿ ಮನಸ್ಸನ್ನು ತೊಡಗಿಸಿರುವ ಮತ್ತು ನನ್ನಲ್ಲೇ ಪ್ರಾಣಗಳನ್ನು ಅರ್ಪಿಸಿರುವ ಭಕ್ತರು ನನ್ನ ಭಕ್ತಿಯ ಚರ್ಚೆಯಿಂದ ತಮ್ಮ ತಮ್ಮಲ್ಲಿ ನನ್ನ ಪ್ರಭಾವವನ್ನು ತಿಳಿಸಿಕೊಡುತ್ತಾ, ಹಾಗೆಯೇ ಗುಣ ಮತ್ತು ಪ್ರಭಾವ ಸಹಿತ ನನ್ನ ಕಥಾಕೀರ್ತನೆ ಮಾಡುತ್ತಾ ನಿರಂತರ ಸಂತುಷ್ಟರಾಗುತ್ತಾರೆ ಹಾಗೂ ವಾಸುದೇವನಾದ ನನ್ನಲ್ಲೇ ಸದಾಕಾಲ ರಮಿಸುತ್ತಾರೆ. ನಿರಂತರವಾಗಿ ನನ್ನ ಧ್ಯಾನಾದಿಗಳಲ್ಲಿ ತೊಡಗಿರುವ ಹಾಗೂ ಪ್ರೇಮದಿಂದ ಭಜಿಸುವ ಭಕ್ತರಿಗೆ ನಾನು ನನ್ನನ್ನು ಪಡೆಯುವಂಥ ತತ್ವಜ್ಞಾನರೂಪ ಯೋಗವನ್ನು ಕರುಣಿಸುತ್ತೇನೆ. ಅರ್ಜುನ ಕೇಳು, ಅವರನ್ನು ಅನುಗ್ರಹಿಸಲಿಕ್ಕಾಗಿ ಅವರ ಅಂತಃಕರಣದಲ್ಲಿ ಸ್ಥಿತನಾದ ನಾನೇ ಅವರ ಅಜ್ಞಾನದಿಂದ ಉಂಟಾದ ಅಂಧಕಾರವನ್ನು ಪ್ರಕಾಶಮಯ ತತ್ವಜ್ಞಾನರೂಪಿ ದೀಪದಿಂದ ಇಲ್ಲವಾಗಿಸುತ್ತೇನೆ. ಈಗ ಅರ್ಜುನ ಕೃಷ್ಣನ ಬಳಿ ಹೀಗೆ ಕೇಳುತ್ತಿದ್ದಾನೆ, ನೀನು ಪರಬ್ರಹ್ಮ ಪರಮಧಾಮ ಮತ್ತು ಪರಮ ಪವಿತ್ರನಾಗಿರುವೆ. ಏಕೆಂದರೆ ನಿನ್ನನ್ನು ಎಲ್ಲ ಋಷಿಗಳು ಸನಾತನ ದಿವ್ಯ ಪುರುಷನೆಂದು, ದೇವಾದಿದೇವನೆಂದು, ಆಜನ್ಮ ಮತ್ತು ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ದೇವರ್ಷಿ ನಾರದರು ಹಾಗೂ ಅಸಿತರು, ದೇವಲ ಋಷಿಗಳು, ಮಹರ್ಷಿ ವೇದವ್ಯಾಸರು ಕೂಡ ಹಾಗೇ ಹೇಳುತ್ತಾರೆ. ಸ್ವತಃ ನೀನೂ ಕೂಡ ನನ್ನಲ್ಲೇ ಹಾಗೇ ಹೇಳುತ್ತೀಯೆ. ಕೃಷ್ಣ, ಹಾಗಾದರೆ ನೀನು ನನಗೆ ಹೇಳಿರುವುದೆಲ್ಲವೂ ನಾನು ಸತ್ಯವೆಂದೇ ತಿಳಿಯುತ್ತೇನೆ. ನಿನ್ನ ಲೀಲಾಮಯ ಸ್ವರೂಪವನ್ನು ದಾನವರಾಗಲಿ ದೇವತೆಗಳಾಗಲಿ ಅರಿಯರು. ಏ ಭೂತಗಳನ್ನು ಉತ್ಪನ್ನ ಮಾಡುವವನೇ, ಭೂತಗಳ ಒಡೆಯನೇ, ದೇವಾದಿದೇವನೇ, ಜಗತ್ಸ್ವಾಮಿಯೇ, ಪುರುಷೋತ್ತಮನೇ, ನೀನು ಸ್ವತಃ ತನ್ನಿಂದಲೇ ತನ್ನನ್ನು ಅರಿಯುತ್ತೀಯೆ. ಆದ್ದರಿಂದ ಭಗವಂತ ಶ್ರೀಕೃಷ್ಣ, ಯಾವ ವಿಭೂತಿಗಳಿಂದ ನೀನು ಈ ಎಲ್ಲ ಲೋಕಗಳನ್ನು ವ್ಯಾಪಿಸಿ ಸ್ಥಿತನಾಗಿರುವೆಯೋ ಆ ನಿನ್ನ ದಿವ್ಯ ವಿಭೂತಿಗಳನ್ನು ಪೂರ್ಣವಾಗಿ ತಿಳಿಸಲು ನೀನೇ ಸಮರ್ಥನಾಗಿರುವೆ. ನಾನು ಯಾವ ವಿಧದಿಂದ ನಿರಂತರ ಚಿಂತನೆ ಮಾಡುತ್ತಾ ನಿನ್ನನ್ನು ಅರಿಯಲಿ? ಭಗವಂತನೇ, ನಿನ್ನನ್ನು ಯಾವ ಯಾವ ಭಾವಗಳಿಂದ ನಾನು ಚಿಂತಿಸಲಿ? ದಯವಿಟ್ಟು ನಿನ್ನ ಯೋಗಾಶಕ್ತಿಯನ್ನು ಮತ್ತು ವಿಭೂತಿಗಳನ್ನು ಪುನಃ ವಿಸ್ತಾರವಾಗಿ ತಿಳಿಸು. ಏಕೆಂದರೆ ನಿನ್ನ ಅಮೃತಮಯ ವಚನಗಳನ್ನು ಕೇಳಿದಷ್ಟೂ ತೃಪ್ತಿಯಾಗುವುದಿಲ್ಲ. ಅರ್ಥಾತ್ ಕೇಳಬೇಕೆನ್ನುವ ಉತ್ಕಟತೆ ಹೆಚ್ಚುತ್ತಾ ಇದೆ, ಇನ್ನೂ ಕೇಳಬೇಕೆನ್ನುವ ಬಯಕೆ ಹೆಚ್ಚುತ್ತಾ ಇದೆ. ದಯವಿಟ್ಟು ನನಗೆ ಪೂರ್ತಿಯಾಗಿ ಹೇಳು. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾನೆ, ಅರ್ಜುನ ಕೇಳು, ಈಗ ನಾನು ನನ್ನ ದಿವ್ಯ ವಿಭೂತಿಗಳಲ್ಲಿ ಮುಖ್ಯ ಮುಖ್ಯವಾದವುಗಳನ್ನು ನಿನಗೆ ಹೇಳುವೆನು. ಏಕೆಂದರೆ ನನ್ನ ವಿಸ್ತಾರಕ್ಕೆ ಕೊನೆಯೇ ಇಲ್ಲ. ನಾನು ಎಲ್ಲ ಪ್ರಾಣಿಗಳ ಹೃದಯಗಳಲ್ಲಿ ಇರುವ ಆತ್ಮನಾಗಿದ್ದೇನೆ. ಹಾಗೆಯೇ ಸಮಸ್ತ ಪ್ರಾಣಿಗಳ ಆದಿ, ಮಧ್ಯೆ ಮತ್ತು ಅಂತ್ಯವೂ ನಾನೇ ಆಗಿದ್ದೇನೆ. ಅದಿತಿಯ 12 ಪುತ್ರರಲ್ಲಿ ವಿಷ್ಣು ನಾನು ಮತ್ತು ಜ್ಯೋತಿಗಳಲ್ಲಿ ಕಿರಣಗಳುಳ್ಳ ಸೂರ್ಯನು ನಾನು. 49 ವಾಯುದೇವತೆಗಳ ತೇಜಸ್ಸು ಮತ್ತು ನಕ್ಷತ್ರಗಳ ಅಧಿಪತಿ ಚಂದ್ರನು ನಾನೇ ಆಗಿರುವೆನು. ವೇದಗಳಲ್ಲಿ ಸಾಮವೇದವು ನಾನು, ದೇವತೆಗಳಲ್ಲಿ ಇಂದ್ರ, ಇಂದ್ರಿಯಗಳಲ್ಲಿ ಮನಸ್ಸು ಮತ್ತು ಭೂತಗ ಪ್ರಾಣಿಗಳ ಚೈತನ್ಯ ಅಂದರೆ ಜೀವನ ಶಕ್ತಿಯು ನಾನೇ ಆಗಿದ್ದೇನೆ. ಏಕದಶ ರುದ್ರರಲ್ಲಿ ಶಂಕರನು ನಾನು ಮತ್ತು ಯಕ್ಷ ರಾಕ್ಷಸರಲ್ಲಿ ದಾನಾದಿ ಪತಿ ಕುಬೇರ ನಾನೇ ಆಗಿದ್ದೇನೆ. ಅಷ್ಟವಸ್ತುಗಳಲ್ಲಿ ಅಗ್ನಿ ಹಾಗೂ ಪರ್ವತಗಳಲ್ಲಿ ಸುಮೇರು ಪರ್ವತ ನಾನೇ ಆಗಿರುವೆನು. ಮತ್ತು ಪುರೋಹಿತರಲ್ಲಿ ಮುಖ್ಯ ಬೃಹಸ್ಪತಿ ನಾನೇ.
ಸೇನಾಧಿಪತಿಗಳಲ್ಲಿ ಸ್ಕಂದನು ಮತ್ತು ಜಲಾಶಯಗಳಲ್ಲಿ ಸಮುದ್ರವು ನಾನೇ ಆಗಿರುವೆನು. ಮಹರ್ಷಿಗಳಲ್ಲಿ ಭೃಗು ನಾನು ಮತ್ತು ಶಬ್ದಗಳಲ್ಲಿ ಏಕಾಕ್ಷರ ಅಂದರೆ ಓಂಕಾರ ನಾನೇ ಆಗಿರುವೆನು. ಎಲ್ಲ ಪ್ರಕಾರದ ಯಜ್ಞಗಳಲ್ಲಿ ಜಪಯಜ್ಞವು ಹಾಗೂ ಸ್ಥಿರವಾಗಿರುವವರಲ್ಲಿ ಹಿಮಾಲಯ ಪರ್ವತವು ನಾನೇ ಆಗಿದ್ದೇನೆ. ಮತ್ತು ಎಲ್ಲ ವೃಕ್ಷಗಳಲ್ಲಿ ಅಶ್ವತ್ಥವು, ದೇವರ್ಷಿಗಳಲ್ಲಿ ನಾರದ ಮುನಿಯು, ಗಂಧರ್ವರಲ್ಲಿ ಚಿತ್ರರಥನು ಮತ್ತು ಸಿದ್ಧರಲ್ಲಿ ಕಪಿಲ ಮುನಿಯು ನಾನೇ ಆಗಿರುವೆನು. ಮತ್ತು ಕುದುರೆಗಳಲ್ಲಿ ಅಮೃತದ ಜೊತೆಯಲ್ಲಿ ಉತ್ಪನ್ನವಾದ ಉಚ್ಚೈಶ್ರವ ಎಂಬ ಕುದುರೆಯು, ಶ್ರೇಷ್ಠವಾದ ಆನೆಗಳಲ್ಲಿ ಐರಾವತ ಎಂಬ ಆನೆಯು ಹಾಗೂ ಮನುಷ್ಯರಲ್ಲಿ ರಾಜನು ನಾನೇ ಆಗಿರುವೆನು. ಮತ್ತು ನಾನು ಶಸ್ತ್ರಗಳಲ್ಲಿ ವಜ್ರಾಯುಧವೂ ಆಗಿದ್ದೇನೆ. ಗೋವುಗಳಲ್ಲಿ ಕಾಮಧೇನುವು ನಾನೇ ಆಗಿರುವೆನು. ಶಾಸ್ತ್ರೋಕ್ತವಾಗಿ ಸಂತಾನೋತ್ಪತ್ತಿಗೆ ಕಾರಣವಾದ ಕಾಮಧೇನುವು ನಾನೇ ಆಗಿರುವೆನು. ಮತ್ತು ಸರ್ಪಗಳಲ್ಲಿ ಸರ್ಪರಾಜ ವಾಸುಕಿ ನಾನೇ ಆಗಿರುವೆನು. ಮತ್ತು ನಾಗಗಳಲ್ಲಿ ಆದಿಶೇಷನೂ ಆಗಿರುವೆನು. ಮತ್ತು ಜಲಾಚರಗಳ ಅಧಿಪತಿ ವರುಣದೇವತೆ ನಾನೇ ಆಗಿರುವೆನು. ಪಿತೃದೇವತೆಗಳಲ್ಲಿ ಆರ್ಯಮ ಎಂಬ ಪಿತೃವು ಹಾಗೂ ಶಾಸನ ಮಾಡುವವರಲ್ಲಿ ಯಮಧರ್ಮನು ನಾನೇ ಆಗಿರುವೆನು. ಮತ್ತು ದೈತ್ಯರಲ್ಲಿ ಪ್ರಹ್ಲಾದನು ನಾನೇ ಆಗಿದ್ದೇನೆ. ಮತ್ತು ಎಣಿಸುವುದರಲ್ಲಿ ಸಮಯವು ನಾನೇ ಆಗಿರುವೆನು. ಮತ್ತು ಮೃಗಗಳಲ್ಲಿ ಮೃಗರಾಜ ಸಿಂಹ ಹಾಗೂ ಪಕ್ಷಿಗಳಲ್ಲಿ ಗರುಡನು ನಾನೇ ಆಗಿರುವೆನು. ನಾನು ಪವಿತ್ರಗೊಳಿಸುವಲ್ಲಿ ವಾಯುವೂ ಆಗಿರುವೆನು ಹಾಗೂ ಶಸ್ತ್ರಧಾರಿಗಳಲ್ಲಿ ಶ್ರೀರಾಮನು, ಮೀನುಗಳಲ್ಲಿ ಮೊಸಳೆಯು ಹಾಗೂ ನದಿಗಳಲ್ಲಿ ಭಗೀರಥ ಗಂಗೆ ನಾನೇ ಆಗಿರುವೆನು. ಇಷ್ಟೇ ಅಲ್ಲ ಅರ್ಜುನ, ಸೃಷ್ಟಿಯ ಆದಿ, ಮಧ್ಯ ಮತ್ತು ಅಂತ್ಯ ನಾನೇ ಆಗಿದ್ದೇನೆ. ಮತ್ತು ವಿದ್ಯೆಗಳಲ್ಲಿ ಬ್ರಹ್ಮವಿದ್ಯೆ ಹಾಗೂ ಪರಸ್ಪರ ವಾದ ಮಾಡುವವರಲ್ಲಿ ತತ್ವನಿರ್ಣಯಕ್ಕಾಗಿ ಮಾಡುವ ವಾದವು ನಾನೇ ಆಗಿರುವೆನು. ಅಕ್ಷರಗಳಲ್ಲಿ ಆಕಾರವು ಮತ್ತು ಸಮಾಸಗಳಲ್ಲಿ ದ್ವಂದ್ವ ಸಮಾಸವು ನಾನೇ ಆಗಿದ್ದೇನೆ. ಮತ್ತು ಅಕ್ಷಯ ಕಾಲ ಅಂದರೆ ಕಾಲಕ್ಕೂ ಮಹಾಕಾಲನು, ಹಾಗೆಯೇ ಎಲ್ಲೆಡೆ ಮುಖಗಳುಳ್ಳ ವಿರಾಟ ಸ್ವರೂಪನು ಮತ್ತು ಎಲ್ಲರ ಧಾರಣೆ ಪೋಷಣೆ ಮಾಡುವವನು ನಾನೇ ಆಗಿರುವೆನು. ಹಾಗೆಯೇ ಎಲ್ಲರನ್ನು ನಾಶ ಮಾಡುವ ಮತ್ತು ಮೃತ್ಯು ಮತ್ತು ಉತ್ಪನ್ನವಾಗುವವರ ಉತ್ಪತ್ತಿಗೆ ಕಾರಣನೂ ನಾನೇ ಆಗಿದ್ದೇನೆ. ಹಾಗೆಯೇ ಸ್ತ್ರೀಯರಲ್ಲಿ ಕೀರ್ತಿ, ಶ್ರೀವಾಕ್, ಸ್ಮೃತಿ, ಮೇಧ, ಧೃತಿ, ಕ್ಷಮೆ ಎಲ್ಲ ನಾನೇ ಆಗಿರುವೆನು. ಗಾಯನ ಮಾಡಲು ಯೋಗ್ಯವಾದ ಶ್ರುತಿಗಳಲ್ಲಿ ಬೃಹಸ್ಮತವು ನಾನೇ ಆಗಿದ್ದೇನೆ.
ಹಾಗೆಯೇ ಛಂದಸ್ಸುಗಳಲ್ಲಿ ಗಾಯತ್ರಿ ಛಂದಸ್ಸು ನಾನೇ ಆಗಿದ್ದೇನೆ. ಮತ್ತು ತಿಂಗಳುಗಳಲ್ಲಿ ಮಾರ್ಗಶಿರವು, ಋತುಗಳಲ್ಲಿ ವಸಂತ ಋತುವು ನಾನೇ ಆಗಿರುವೆನು. ಮತ್ತು ಕಪಟ ಮಾಡುವುದರಲ್ಲಿ ಜೂಜು ಮತ್ತು ಪ್ರಭಾವಶಾಲಿ ಪುರುಷರ ಪ್ರಭಾವವು ನಾನೇ ಆಗಿದ್ದೇನೆ. ಮತ್ತು ಜಯಶಾಲಿಗಳ ಜಯವು ನಾನೇ ಆಗಿದ್ದೇನೆ. ನಿಶ್ಚಯಿಸುವರ ನಿಶ್ಚಯಾತ್ಮಕ ಬುದ್ಧಿ ಹಾಗೂ ಸಾತ್ವಿಕ ಪುರುಷರ ಸಾತ್ವಿಕ ಭಾವನೆ ನಾನೇ. ಮತ್ತು ವೃಷ್ಣಿವಂಶೀಯರಲ್ಲಿ ನಿನ್ನ ಮಿತ್ರ ವಾಸುದೇವನಾದ ನಾನು, ಪಾಂಡವರಲ್ಲಿ ಧನಂಜಯ ಅಂದರೆ ನೀನು ಅರ್ಜುನ ನೀನೇ. ಮುನಿಗಳಲ್ಲಿ ವೇದವ್ಯಾಸರು ಮತ್ತು ಕವಿಗಳಲ್ಲಿ ಶುಕ್ರಾಚಾರ್ಯ ಕವಿ ನಾನೇ ಆಗಿದ್ದೇನೆ. ಮತ್ತು ದಂಡಿಸುವವರ ದಂಡ ಅಂದರೆ ದಮನ ಮಾಡುವ ಶಕ್ತಿಯು ಕೂಡ ನಾನೇ. ವಿಜಯದ ಇಚ್ಛೆಯುಳ್ಳವರ ನೀತಿಯು ಗುಪ್ತವಾಗಿಡಲು ಯೋಗ್ಯವಾದ ಭಾವಗಳ ರಕ್ಷಕ ಮೌನ ಮತ್ತು ಜ್ಞಾನವಂತರ ತತ್ವಜ್ಞಾನವು ನಾನೇ ಆಗಿರುವೆನು. ಅರ್ಜುನ, ಎಲ್ಲ ಭೂತಗಳ ಉತ್ಪತ್ತಿಯು ಕಾರಣವೂ ನಾನೇ ಆಗಿದ್ದೇನೆ. ಏಕೆಂದರೆ ನನ್ನಿಂದ ರಹಿತವಾದ ಚರಾಚರ ಪ್ರಾಣಿ ಯಾವುದೂ ಇಲ್ಲ. ನನ್ನ ದಿವ್ಯ ವಿಭೂತಿಗಳಿಗೆ ಕೊನೆಯೇ ಇಲ್ಲ. ನನ್ನ ವಿಭೂತಿಗಳ ವಿಸ್ತಾರವಾದರೂ ಸ್ವಲ್ಪದರಲ್ಲೇ ಹೇಳಿದ್ದೇನೆ. ಮತ್ತು ಯಾವುದು ಐಶ್ವರ್ಯಯುಕ್ತ ಮತ್ತು ಕಾಂತಿಯುಕ್ತ ಮತ್ತು ಶಕ್ತಿಯುಕ್ತ ವಸ್ತುಗಳಿವೆಯೋ ಅವನ್ನು ನೀನು ನನ್ನ ಒಂದು ತೇಜಸ್ಸಿನ ಅಂಶದ ಅಭಿವ್ಯಕ್ತಿ ಎಂದೇ ತಿಳಿಯಬೇಕು. ಇದಲ್ಲದೆ ಇದಕ್ಕಿಂತ ಹೆಚ್ಚೆಚ್ಚು ತಿಳಿಯುವುದರಿಂದ ನಿನಗೆ ಯಾವ ಪ್ರಯೋಜನವೂ ಇಲ್ಲ. ನಾನು ಈ ಜಗತ್ತನ್ನು ನನ್ನ ಯೋಗಶಕ್ತಿಯ ಕೇವಲ ಒಂದಂಶದಿಂದ ಧರಿಸಿಕೊಂಡಿದ್ದೇನೆ. ಈ ಅಧ್ಯಾಯದಲ್ಲಿ ಅರ್ಜುನನು ತಿಳಿದುಕೊಂಡಿದ್ದು ಏನೆಂದರೆ, ಯುದ್ಧದಲ್ಲೂ ಭಗವಂತನ ದರ್ಶನ ಸಾಧ್ಯವಾಗುತ್ತದೆ ಮತ್ತು ಪ್ರತಿ ಕರ್ಮದಲ್ಲೂ ಆತನು ಇದ್ದಾನೆ. ನಮ್ಮ ಭಕ್ತಿ, ಜ್ಞಾನ, ನಂಬಿಕೆ ಇವೆಲ್ಲವೂ ನಮಗೆ ಆತನ ಹತ್ತಿರ ಕರೆದುಕೊಂಡು ಹೋಗುತ್ತದೆ. ಈ ಕಥೆಯ ಪಾಠ ಏನೆಂದರೆ, ನಾವು ನೋಡಿದ ಪ್ರತಿಯೊಂದು ಸೌಂದರ್ಯ, ಶಕ್ತಿ, ಶಾಂತಿ ಮತ್ತು ಶ್ರೇಷ್ಠತೆ ಹಿಂದೆಯೂ ಭಗವಂತನ ಪ್ರತಿಬಿಂಬವಿದೆ ಎಂದು ಹೇಳಬಹುದು. ಅವನನ್ನು ಬಾಹ್ಯದಲ್ಲಿ ಹುಡುಕದೆ ಹೃದಯದಲ್ಲಿ, ನಮ್ಮ ಹೃದಯದಲ್ಲಿ ಅನುಭವಿಸಬೇಕು. ಅರ್ಜುನನಂತೆ ಶರಣಾಗತಿಯ ಮನಸ್ಸು ಹೊಂದಿದರೆ ಜೀವನವು ಒಂದು ಸುಂದರ ಗೀತೆಯಾಗುವುದು.